Hi, hello, ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope you all doing good ಅಂತ. ಸೊ ನಾನು ರೀಸೆಂಟಾಗಿ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ, ಕಾರ್ತಿಕ ಮಾಸದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಬತ್ತಿನ ಹೇಗೆ ಹಚ್ಚಿದ್ದು ಅಂತ. ಆ್ಯಂಡ್ it was ಅಂದರೆ ಮ್ಯೂಸಿಕ್ ಜೊತೆಗೆ ನಾನು ಕ್ಲಿಪ್ಸ್ ಕ್ಲಿಪ್ ಹಾಕಿ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಅದನ್ನು ನೋಡಿ ಸುಮಾರು ಜನ ನನಗೆ ಕ್ವೆಶನ್ಸ್ ಕೇಳಿದರು, ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಅಂತೆಲ್ಲ. ಸೊ I thought ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಏನಂದರೆ, ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಂದು ಇನ್ಸ್ಟಾಗ್ರಾಮಲ್ಲಿ ನಾನು ಯೂಶ್ವಲಿ ಈ ಪೂಜೆ ಮಾಡೋದ್ರದ್ದು ಮತ್ತು ಸ್ಪಿರಿಚುವಲ್ ಏನು ರಿಲೇಟೆಡ್ ವೀಡಿಯೋಸ್ ಹಾಕ್ತಾ ಇರ್ತೇನೆ. ಸೊ ಹಾಗಾಗಿ ನನಗೆ ರೆಕಮೆಂಡೇಷನ್ ಬರೋದು ಸಹ ಅದೇ ಆಗಿರುತ್ತೆ. ಅಂದರೆ ಈ ಹಬ್ಬಗಳು ಮಾಡೋದಾಗಿರ್ಬೋದು, ತುಳಸಿ ಪೂಜೆದು ನನಗೆ ರೆಕಮೆಂಡೇಷನ್ಸ್ ಬರ್ತಾಯಿತ್ತು. ಆ್ಯಂಡ್ ಈಗ ತ್ರೀ ಸಿಕ್ಸ್ಟಿ ಫೈವ್ ಬತ್ತಿ ಹಚ್ಚೋದು ಸಹ ನನಗೆ ರೆಕಮೆಂಡೇಷನ್ ಬಂದಿದ್ದು. ಹಾಗೆ ನಾನು let me try, ನಾನು ಯಾವತ್ತೂ ಮಾಡಿಲ್ಲ ಇದನ್ನ, ಸೊ ಈ ಸರ್ತಿ ಮಾಡೋಣ ಅಂತ ನಾನು ಫಸ್ಟ್ ಟೈಮ್ ಮಾಡಿದ್ದು. ಸೊ ಇದರಲ್ಲಿ ನನಗೆ ಏನು ಅರ್ಥ ಆಯಿತು, ನನಗೆ ಏನು ಗೊತ್ತಿದೆ ಅದನ್ನು ಮಾತ್ರ ನಾನು ಮಾಡಿದ್ದು. ಸೊ ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ ಆ್ಯಂಡ್ ಪ್ಲೀಸ್ ಕಮೆಂಟ್ ಮಾಡಿ, ಸೊ that next year ನಾನು ಮಾಡಬೇಕಾದ್ರೆ ಕರೆಕ್ಟಾಗಿ ನಾನು ಫಾಲೋ ಮಾಡ್ಬೋದು. ಸೊ ನಾನು ನನಗೆ ಏನೇನೆಲ್ಲ ಇನ್ಫಾರ್ಮೇಷನ್ ಗೊತ್ತಿತ್ತು ಆ್ಯಂಡ್ ನಾನು ಏನೇನೆಲ್ಲ ಮಾಡಿದ್ದೀನಿ ಅದನ್ನು ನಾನು ನಿಮಗೆ ಹೇಳ್ತೀನಿ. ಸೊ that ಏನೋ ನಿಮಗೆ ಮಾಡಿಫಿಕೇಷನ್ಸ್ ಬೇಕಿದ್ದರೆ ಅದನ್ನ ಪ್ರಕಾರ ಮಾಡಿಫಿಕೇಷನ್ ಮಾಡಿಕೊಂಡು ನೀವು ಮಾಡ್ಬೋದು, ಅಥವಾ ನಾನು ಮಾಡಿದಷ್ಟು ಮಾಡ್ಬೋದು. And what I really believe is, ಒಂದು ಪ್ರೊಸೀಜರ್ ಆಬ್ವಿಯಸ್ಲಿ ಎಲ್ಲದಕ್ಕೂ ಇರುತ್ತೆ. ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಏನು ಅಂದರೆ ನಮ್ಮ ಒಂದು ಭಕ್ತಿ. ಸೊ ನಮ್ಮ ನಮಗೆ ಆ ಶ್ರದ್ಧೆ ಭಕ್ತಿ ಬೇಕು. ನಾವು ಮಾಡ್ತಾ ಇದ್ದೀವಿ ದೇವರೇ, ಏನಾದರೂ ತಪ್ಪಿದ್ರೆ ಕ್ಷಮಿಸ್ಬಿಡು ಅಂತ ಹೇಳಿ ಅರ್ಪಣೆ ಮಾಡಿ ನಾವು ಮಾಡೋದು ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಸೊ ನಾನು ಹಾಗೆ ನನಗೆ ಅಂದರೆ because ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ಇನ್ಫಾರ್ಮೇಷನ್ ಇದೆ, ಒಂದು ಕರೆಕ್ಟ್ ನನಗೆ ಇನ್ಫಾರ್ಮೇಷನ್ ಎಲ್ಲೂ ಸಿಗಲಿಲ್ಲ. ಒಂದು ವೀಡಿಯೋದಲ್ಲಿ ಒಬ್ಬರು ಒಂಥರ ಹೇಳ್ತಾರೆ, ಇನ್ನೊಂದು ವೀಡಿಯೋದಲ್ಲಿ ಇನ್ನೊಂದು ಥರ ಹೇಳ್ತಾರೆ. ಸೊ ಹಾಗಾಗಿ ನನ್ನ ಕೈಯಲ್ಲಿರೋ ಶಕ್ತಿ, ನನಗೆ ನನ್ನ ಶಕ್ತಿ ಎಷ್ಟಿದೆ ಅದರ ಪ್ರಕಾರ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ದೇವರಿಗೆ ಇದ್ರಲ್ಲಿ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸು ಅಂತ ಹೇಳಿ ಮಾಡಿ ಬಂದಿದ್ದೆ. ಸೊ ಮಾಡಿದ ಮೇಲೆ ನನಗೊಂದು ಏನು ಹೇಳ್ತಾರೆ ಪಾಸಿಟಿವಿಟಿ ಅಂತೂ ರಿಯಲಿ ನಾನು ನೋಡಿದ್ದೀನಿ. ಆ್ಯಂಡ್ ನಂಗೊಂದು ಸ್ವಲ್ಪ ಅವತ್ತೇ ನನಗೆ ದೀಪ ಹಚ್ಚಿ ಹಚ್ಲಿಕ್ಕೆ ಹೋಗೋ ಟೈಮಲ್ಲೇ ನಂಗೊಂಥರ ಏನೋ ಸಮಾಧಾನ ಅನಿಸ್ತಾ ಇತ್ತು. ಆ್ಯಂಡ್ ದೀಪ ಹಚ್ಚಿ ಬಂದಮೇಲೆ ನಂಗೊಂಥರ ಕಾಮಾಗಿ ಅನಿಸ್ತಾ ಇತ್ತು, ಸಮಾಧಾನ ಅನಿಸ್ತಾ ಇತ್ತು. ಸೊ I think ಒಳ್ಳೇದಾಯಿತು ನಾನು ದೀಪ ಹಚ್ಚಿದ್ದು. ಸೊ ನಾನು ಅದ್ರ ಬಗ್ಗೆ ಹೇಳ್ತೀನಿ, ಹೇಗೆ ಹಚ್ಚಿದ್ದು, ಯಾಕೆ ಹಚ್ಚಬೇಕು ಅಂತೆಲ್ಲ. So let's start about that. So ನಮ್ಮ ಹಿಂದೂ ಪುರಾಣದ ಪ್ರಕಾರ ಕಾರ್ತಿಕ ಮಾಸ ಒಂದು ಅತ್ಯಂತ ಶ್ರೇಷ್ಠವಾದ ಮಾಸ ಅಂತ ಹೇಳ್ತಾರೆ. ಆ್ಯಂಡ್ ಇದು ಸ್ಟಾರ್ಟ್ ಆಗೋದು ಅಕ್ಟೋಬರ್ ಟ್ವೆಂಟಿ ಸೆಕೆಂಡಿಂದ ನವೆಂಬರ್ ಟ್ವೆಂಟಿಯತ್ ತನಕ. ಸೊ ಈ ಮಾಸ ತುಂಬ ಪವಿತ್ರವಾದದ್ದು ಆ್ಯಂಡ್ ತುಂಬ ಪವಾಡಗಳು ಈ ಮಾಸದಲ್ಲಿ ನಡೆದಿದೆ ಅಂತ ಹೇಳ್ತಾರೆ. ಕಾರ್ತಿಕ ಮಾಸದಲ್ಲಿ ಏನಾಗುತ್ತೆ ಅಂದರೆ, ಕಾರ್ತಿಕ ನಕ್ಷತ್ರದಲ್ಲಿ ನಮ್ಮ ಕಾರ್ತಿಕೆಯ ಜನನ ಆಗುತ್ತೆ, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಜನನ ಆಗುತ್ತೆ. ಅದು ಒಂದು ಕಡೆ ಆದರೆ, ಕಾರ್ತಿಕ ಮಾಸದಲ್ಲಿ ವಿಷ್ಣು, ಶಿವ, ಲಕ್ಷ್ಮಿ ಮತ್ತು ತುಳಸಿಯ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ಈ ಮಾಸದಲ್ಲಿ ಈ ಟೈಮಲ್ಲಿ ಎಲ್ಲ ಡಿವೈನ್ ಪವರ್ಸು ಆ್ಯಕ್ಟಿವೇಟ್ ಆಗಿರುತ್ತೆ. ಸೊ that ನಾವು ಕೇಳ್ಕೊಂಡಿದ್ದು, ನಾವು ಬೇಡ್ಕೊಂಡಿದ್ದೆಲ್ಲ ಕೆಲಸಗಳನ್ನು ನೆರವೇ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ದೀಪಾರಾಧನೆ ಇದೆಲ್ಲ ದೇವಸ್ಥಾನಗಳ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಎಸ್ಪೆಷಲಿ ಶಿವಂದು ದೇವಸ್ಥಾನ, ವಿಷ್ಣುದು ದೇವಸ್ಥಾನ ಮತ್ತು ಲಕ್ಷ್ಮಿ ಮತ್ತು ತುಳಸಿ ದೇವಿ ಪೂಜೆ ನಾವು ಆಲ್ರೆಡಿ ಮಾಡಿದ್ವಿ, ತುಳಸಿ ಹಬ್ಬ ಮಾಡಿದ್ವಿ, ಕಾರ್ತಿಕ ಮಾಸದಲ್ಲೇ ಬಂದಿದ್ದು ಅದನ್ನು. ಆ್ಯಂಡ್ ಸೋಮವಾರದತ್ತು ಶಿವಂದು ಪೂಜೆ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಸೊ ಶಿವಂದು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ನಾವು ಕೇಳ್ಕೊಂಡಿದ್ದೆಲ್ಲ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಕಾರ್ತಿಕ ಮಾಸನ ಆಲ್ಸೋ ಏನು ಹೇಳ್ತಾರೆ ಅಂದರೆ ಕರ್ಮ ನಿವೃತ್ತಿ ಮಾಸ ಅಂತ ಹೇಳ್ತಾರೆ. ಅಂದರೆ ನಮ್ಮ ಹಳೆಯ ಕರ್ಮಗಳು ನಾವೇನೇನು ಮಾಡಿರ್ತೀವಲ್ಲ, ಸೊ ಅದೆಲ್ಲ ನಿವೃ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಓಲ್ಡ್ ಕಾರ್ಮಿಕ್ ಸೀಡ್ಸ್ ಎಲ್ಲ ನಾವು ಸಿನ್ಸಿಯರಿಂದ ಪೂಜೆ ಮಾಡೋದ್ರಿಂದ ಅದೆಲ್ಲ ಹೋಗುತ್ತೆ ಅಂತ ಸಹ ಹೇಳ್ತಾರೆ. ಆ್ಯಂಡ್ ಕಾರ್ತಿಕ ಮಾಸದಲ್ಲಿ ಕೆಲವರು ಉಪವಾಸ ಮಾಡ್ತಾರೆ, ಕೆಲವರು ದೀಪಾರಾಧನೆ ಮಾಡ್ತಾರೆ, ಇನ್ನು ಕೆಲವರು ಏನೋ ಮಂತ್ರ ಜಪ ಮಾಡ್ತಾರೆ. ಸೊ ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಹಳೆ ಕರ್ಮಗಳನ್ನೆಲ್ಲ ನಾವು ಕಳ್ಕೊಳ್ತೀವಿ ಆ್ಯಂಡ್ ಹೊಸ ಲೈಫ್ನ ಸ್ಟಾರ್ಟ್ ಮಾಡ್ತೀವಿ ಅನ್ನೋ ನಂಬಿಕೆ ಸಹ ಇದೆ. ಆ್ಯಂಡ್ ಕಾರ್ತಿಕ ಮಾಸನ ಆ್ಯಕ್ಚುಲಾಗಿ ಏನು ಹೇಳ್ತಾರೆ ಅಂತಂದರೆ ವಿಷ್ಣು ಮತ್ತು ಶಿವಂದು ಎನರ್ಜಿ ಮರ್ಜ್ ಆಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಶೈವ ಮತ್ತು ವೈಷ್ಣವ ಎನರ್ಜೀಸ್ ಈ ಟೈಮಲ್ಲಿ ಮರ್ಜ್ ಆಗಿರುತ್ತೆ ಅಂತ ಹೇಳ್ತಾರೆ. ಸೊ ಈ ಟೈಮಲ್ಲಿ ಅಂದರೆ ಸೋಮವಾರ ನಾವು ಶಿವನಿಗೆ ಪೂಜೆ ಮಾಡ್ತೀವಿ ಆ್ಯಂಡ್ ಪೌರ್ಣಮಿ ಮತ್ತು ಏಕಾದಶಿನ ನಾವು ವಿಷ್ಣುಗೆ ಸ ಸಮರ್ಪಣೆ ಮಾಡ್ತೀವಿ. ಸೊ ಹಾಗಾಗಿ ಈ ಎರಡು ಡಿವೈನ್ ಪವರ್ಸು ಈ ಮಾಸದಲ್ಲಿ ಆ್ಯಕ್ಟಿವೇಟ್ ಆಗಿರುತ್ತೆ ಆ್ಯಂಡ್ ಈ ಟೈಮಲ್ಲಿ ಪೂಜೆ ಮಾಡೋದು ಒಳ್ಳೆಯದಾಗಿರುತ್ತೆ. ಸೊ ಇಷ್ಟೆಲ್ಲ ವಿಶೇಷವಾಗಿರೋ ಈ ಟೈಮಲ್ಲಿ ನಾವು ಮುನ್ನೂರ ಅರವತ್ತೈದು ದೀಪ ಹಚ್ಚೋದು ತುಂಬಾ ವಿಶೇಷವಾಗಿರುತ್ತೆ. ಆ್ಯಂಡ್ ಏನು ಹೇಳ್ತಾರೆ ಅಂತ ಹೇಳಿದರೆ, ನಮ್ಮ ಮನಸ್ಸು ದೀಪ. ಸೊ ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನಾವು ಡಿವೋಷನ್ ಅಂದರೆ ನಮ್ಮ ತುಪ್ಪನ ಅದರಲ್ಲಿ ಹಾಕಿ, ಆ ಖಾಲಿ ಇರೋ ದೀಪದಲ್ಲಿ ತುಪ್ಪ ಹಾಕಿ ಬತ್ತಿನ ಹಚ್ಚೋದ್ರಿಂದ ನಮ್ಮ ಮನಃಶಾಂತಿ ಜಾಸ್ತಿ ಆಗುತ್ತೆ. So we are enlightening our like like lighting our soul ಅಂತ ಹೇಳ್ಬೋದು, ಎನ್ಲೈಟ್ಮೆಂಟ್ ಅಂತ ಹೇಳ್ಬೋದು. ಸೊ ಇದೆಲ್ಲ ಈ ಟೈಮಲ್ಲಿ ಆಗುತ್ತೆ because of the divine energy power ಈ ಟೈಮಲ್ಲಿ ತುಂಬ ಆ್ಯಕ್ಟಿವೇಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಇನ್ನು ಮುನ್ನೂರ ಅರವತ್ತೈದು ದೀಪ ಅಂತ ಹೇಳಿದರೆ ನಾವು ಪ್ರತಿ ಅಂದರೆ ಇಡೀ ವರ್ಷದಲ್ಲಿ ಪ್ರತಿದಿನ ಒಂದೊಂದು ಬತ್ತಿ ಅಂತ ಅಂದ್ಕೊಂಡು ಅದು ಮುನ್ನೂರ ಅರವತ್ತೈದು ಬತ್ತಿ ಆಗುತ್ತೆ. ಸೊ ನಾವೀಗ ವರ್ಷ ಪೂರ್ತಿ ಏನಾದರೂ ದೀಪ ಹಚ್ಚೋಕ್ಕಾಗಿರಲ್ಲ ಅಥವಾ ಏನೋ ಏನಾದರೂ ಹರಕೆ ಹೊತ್ಕೊಂಡಿರ್ತೀವಿ, ಅದು ತೀರ್ಸೋಕ್ಕಾಗಿರಲ್ಲ. ಸೊ ಏನೋ ಒಂದು ಏನೋ ಒಂದು ಮಾಡೋಕ್ಕೆ ಹೋಗಿರ್ತೀವಿ, ಅದು ಅಡ ಅಡಚಣೆ ಬಂದು ಆಗಿರೋದಿಲ್ಲ. ಸೊ ಅದೆಲ್ಲನೂ ಅಕ್ಯುಮುಲೇಟ್ ಆಗಿ ನಾವು ಒಂದು ಮುನ್ನೂರ ಅರವತ್ತೈದು ಒಂದು ದೀಪ ಆಗಿ ಈ ಟೈಮಲ್ಲಿ ಹಚ್ಚೋದ್ರಿಂದ ನಾವು ಇಡೀ ವರ್ಷ ಹಚ್ಕೊಂಡು ಬಂದಿದ್ದಕ್ಕಿಂತ ವಿಶೇಷ ಒಂದು ಫಲ ನಮಗೆ ಈ ಟೈಮಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ವರ್ಷ ಇಡೀ ಮಾಡೋಕ್ಕಾಗದೇ ಇರೋದನ್ನು ನಾವು ಇವತ್ತು ಮಾಡಿ ದೇವರಿಗೆ ಸಮರ್ಪಿಸಿದ್ದೇವೆ ಅಂತ ಹೇಳಿ ಇದರಲ್ಲೂ ಸಹ ತುಂಬ ಏನು ಹೇಳ್ತಾರೆ, ತುಂಬ ಒಳ್ಳೆ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮುನ್ನೂರ ಅರವತ್ತೈದು ಬತ್ತಿನ ಈ ಕಾರ್ತಿಕ ಮಾಸದಲ್ಲಿ ಸೋಮವಾರ ಹಚ್ಚೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಆಲ್ಸೋ ಆ್ಯಕ್ಚುಲಾಗಿ ಪೌರ್ಣಮಿ ದಿವಸ ಹಚ್ಚೋದು ತುಂಬ ಒಳ್ಳೆಯದು. ಅದು ಮುಗ್ದೋಯ್ತು ಆಲ್ರೆಡಿ, ಫಿಫ್ತ್ ಇತ್ತು ಅನ್ಸುತ್ತೆ, ನವಂಬರ್ ಫಿಫ್ತ್ ಅನ್ಸುತ್ತೆ. ಸೊ ಆ ಪೌರ್ಣಮಿ ದಿವಸ ಹಚ್ಚೋದು ತುಂಬ ಒಳ್ಳೆಯದು. ನನಗೆ ಅವತ್ತು ಹಚ್ಚೋಕ್ಕಾಗಿರಲಿಲ್ಲ ಪೌರ್ಣಮಿ ದಿವಸ, because ನನಗೆ ಪೀರಿಯಡ್ಸ್ ಆಗಿತ್ತು. ಸೊ ನಾನು ನೆಕ್ಸ್ಟ್ ಬಂದ ಸೋಮವಾರ ಹಚ್ಚಿದ್ದೆ, ಸೋಮವಾರ ದೇವಸ್ಥಾನಕ್ಕೆ ಹೋಗಿ ಮುನ್ನೂರ ಅರವತ್ತೈದು ದೀಪನ ಹಚ್ಚಿದೆ. ಸೊ ಇದು ಈ ದೀಪನ ಹಚ್ಚೋ ವಿಶೇಷತೆ ಏನಂದರೆ ನಮ್ಮ ಪಾಪಗಳೆಲ್ಲ ಕಳೆಯುತ್ತೆ, ನಮ್ಮ ಕರ್ಮಗಳೆಲ್ಲ ಕಳೆಯುತ್ತೆ, ಒಳ್ಳೇದಾಗುತ್ತೆ. ಡಿವೈನ್ ಎನರ್ಜಿ ಪವರ್ ಜಾಸ್ತಿ ಇರೋ ಕಾರಣ ನಾವು ಕೇಳ್ಕೊಂಡಿದ್ದೆಲ್ಲ ನಡೆಯುತ್ತೆ. ಆ್ಯಂಡ್ ವರ್ಷ ಇಡೀ ನಾವು ದೀಪ ಹಚ್ಚೋಕ್ಕಾಗಿಲ್ದಿರೋದ್ನ ಆಗಿಲ್ದಿ ಇರೋ ಕಾರಣ ಸೊ ಒಂದು ದೀಪ ಹಚ್ಚೋದು ಇಡೀ ವರ್ಷದ ದೀಪ ಹಚ್ಚಿದಾಗೆ ಒಂದು ಸಂಕಲ್ಪ ಆಗುತ್ತೆ. ಆ್ಯಂಡ್ ಹರಕೆ ಏನಾದರೂ ಅಂದ್ಕೊಂಡಿದ್ರೆ ಸೊ ಅದು ಎಲ್ಲನೂ ಇದರಿಂದ ತೀರುತ್ತೆ. ಸೊ ನಮ್ಮ ಪಾಪ ನಿವಾರಣೆ ಆಗುತ್ತೆ, ಶಾಂತಿ ಸಮೃದ್ಧಿ ಎಲ್ಲ ನಮ್ಮ ಮನೆಗೆ ಸಿಗುತ್ತೆ ಅಂತ ಹೇಳಿ ಈ ದೀಪ ಹಚ್ಚೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಈ ದೀಪನ ಹೇಗೆ ಹಚ್ಚಿದ್ದು ಅಂತ ನಾನು ಆ್ಯಕ್ಚುಲಾಗಿ ನಾನು ಶಾರ್ಟ್ಸ್ ತೊಗೊಂಡಿದ್ದು, ನನಗೆ ಲಾಂಗ್ ವೀಡಿಯೋ ಮಾಡೋ ಐಡಿಯಾನೇ ಇರಲಿಲ್ಲ, ಶಾರ್ಟ್ಸ್ ತೊಗೊಂಡಿದ್ದೆ. ಸೊ ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ನಾನು ಎಲ್ಲ ಐಟಮ್ಸು ಮನೆಯಿಂದ ತೊಗೊಂಡೋಗಿದ್ದೆ. ಸೊ ಸಂಜೆ ಹೋಗಿ ಸಂಜೆ ಹಚ್ಚೋದು ತುಂಬ ಶ್ರೇಷ್ಠ ಅಂತ ಹೇಳಿದರು ನನಗೆ. ಸೊ ಹಾಗಾಗಿ ನಾನು ಸೋಮವಾರ ಸಂಜೆ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಬ್ಯಾಗಲ್ಲಿ ಹಾಕ್ಕೊಂಡು ನಾನು ದೇವಸ್ಥಾನಕ್ಕೆ ಹೋದೆ. ಸೊ ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಾವು ತಟ್ಟೆ ಫಸ್ಟ್ ಅಡಿಕೆ ತಟ್ಟೆ ನಮಗೆ ನಮಗೆ ಏನೇನು ಐಟಮ್ಸ್ ಬೇಕಾಗುತ್ತೆ ಅಂತ ನಾನು ಹೇಳ್ತೇನೆ. ಫಸ್ಟ್ ಅಡಿಕೆ ತಟ್ಟೆ ಬೇಕು. ಅಡಿಕೆ ತಟ್ಟೆಲ್ಲಿ ಹಾಕ್ಲಿಕ್ಕೆ ನಮಗೆ ಅಕ್ಕಿ ಬೇಕು, ಅಕ್ಕಿ ಅರಿಶಿನ ಕುಂಕುಮ ಬೇಕು, ಮತ್ತು ಎರಡು ಅಚ್ಚು ಬೆಲ್ಲ ಬೇಕು, ಮತ್ತು ದೀಪ ಬೇಕು, ಒಂದು ದೊಡ್ಡ ದೀಪ, ಮುನ್ನೂರೈವತ್ತೈದು ಬತ್ತಿ ಬೇಕು, ಎಣ್ಣೆ ಬೇಕು. ಎಣ್ಣೆ ಅಂದರೆ ಎಣ್ಣೆ ಎಳ್ಳೆಣ್ಣೆ ಯೂಸ್ ಮಾಡೋದು, ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ಒಳ್ಳೆಯದು. ಆ್ಯಂಡ್ ದೀಪ ಇದು ತುಪ್ಪ ಸಹ ಯೂಸ್ ಮಾಡ್ಬೋದು, ತುಪ್ಪ ಸಹ ತುಂಬ ಒಳ್ಳೆಯದು. ಹಾಗೆ ನಮಗೆ ನಮ್ಮ ಕೈಯಲ್ಲಿ ಏನೇನಾಗುತ್ತೆ ನಮ್ಮ ಶಕ್ತಿ ಅನುಸಾರವಾಗಿ ನಾವು ಅದನ್ನ ಯೂಸ್ ಮಾಡ್ಬೋದು. ದೀಪದಲ್ಲಿ ಮುನ್ನೂರೈವತ್ತೈದು ಬತ್ತಿ ಬೇಕು, ಎಣ್ಣೆ ಬೇಕು, ಆ್ಯಂಡ್ ಎರಡು ಎಲೆ ಬೇಕು, ಅಡಿಕೆ ಬೇಕು, ಎರಡು ತುತ್ತಿ ಇದ್ರೂ ಸಹ ಪರವಾಗಿಲ್ಲ, ಮತ್ತು ಎರಡು ಬಾಳೆಹಣ್ಣು, ಎರಡು ಅಚ್ಚು ಬೆಲ್ಲ, ಊದಿನ ಕಡ್ಡಿ ಮತ್ತು ತೆಂಗಿನಕಾಯಿ, ಇಷ್ಟು ಐಟಮ್ಸ್ ಬೇಕು. ಮತ್ತು ರಂಗೋಲಿ ಪುಡಿ ಬೇಕು. ಸೊ ಇಷ್ಟು ಐಟಮ್ಸು ನಾನು ಬ್ಯಾಗಲ್ಲಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋದೆ. ಸೊ ಫಸ್ಟ್ ನಾವು ಅಡಿಕೆ ತಟ್ಟೆ ಇಡೋಕ್ಕಿಂತ ಮುಂಚೆ ಆ ನೆಲನ ಕ್ಲೀನ್ ಮಾಡ್ಕೊಳ್ಬೇಕು. ಅಂದರೆ ತಟ್ಟೆ ಎಲ್ಲಿಡ್ತೀವಿ ಅದನ್ನ ಸ್ವಲ್ಪ ನೀರಲ್ಲಿ ತೊಳ್ಕೊಳ್ಬೇಕು. ಸೊ ಒಂದು ಬಾಟಲ್ ನೀರು ತೊಗೊಂಡೋಗೋದು ಸಹ ಒಳ್ಳೆಯದು. ಸೊ ನೀರಲ್ಲಿ ಆ ನೆಲನ ತೊಳ್ಕೊಂಡು ಅದ್ರ ಮೇಲೆ ಒಂದು ರಂಗೋಲಿ ಹಾಕ್ಕೊಳ್ಳೋದು, ಅಷ್ಟದಳ ರಂಗೋಲಿ ಹಾಕೊಬೋದು. ಸೊ ಅದನ್ನ ಹಾಕಿ ಅದರ ಮೇಲೆ ನಾವು ತಟ್ಟೆನ ಅಡಿಕೆ ತಟ್ಟೆನ ಇಡ್ತೀವಿ. ಸೊ ಅದನ್ನಿಟ್ಟು ನಾವು ಅಕ್ಕಿನ ಹಾಕ್ತೀವಿ. ಅಕ್ಕಿ ಎರಡು ಸೇರನ್ನು ಹಾಕೊಬೋದು, ಒಂದು ಸೇರು ಹಾಕ್ಬೋದು, ಅಥವಾ ಎರಡು ಮುಷ್ಟಿ ಮುಷ್ಟಿಯಷ್ಟು ಅಕ್ಕಿನೂ ಹಾಕೊಬೋದು. ಅದು ನಾನು ಎರಡು ಮುಷ್ಟಿಯಷ್ಟು ಅಕ್ಕಿನ ಹಾಕ್ಕೊಂಡಿದ್ದೆ. ಅದನ್ನ ಹಾಕ್ಕೊಂಡು ಅದ್ರ ಮೇಲೆ ನಾವು ಓಂ ಅಥವಾ ಅಷ್ಟದಳ ಹಾಕೊಬೋದು. ಅದನ್ನ ಹಾಕಿ ಅದ್ರ ಮೇಲೆ ನಾನು ಅರ್ಶಿನ ಕುಂಕುಮನ ಹಾಕಿದ್ದೀನಿ. ಅದಾಗಿ ನಾನು ನನ್ನ ದೀಪನ ಇಟ್ಟೆ. ಸೊ ದೀಪನ ಇಟ್ಟು ಅದಕ್ಕೆ ಮುನ್ನೂರೈವತ್ತೈದು ಬತ್ತಿನ ಇಟ್ಟೆ. ಸೊ ಆ ಬತ್ತಿಗೆ ನಾನು ತುಪ್ಪ ಹಾಕಿದೆ. ತುಪ್ಪನೂ ಹಾಕ್ಬೋದು ಅಥವಾ ಕೊಬ್ಬರಿ ಎಣ್ಣೆನೂ ಹಾಕ್ಬೋದು, ಯಾವ್ದು ಎಣ್ಣೆ ಬೇಕಾದರೂ ಯೂಸ್ ಮಾಡ್ಬೋದು. ಸೊ ಅದನ್ನು ಹಾಕಿದೆ. ಅದನ್ನ ಹಾಕಿ ನಾನು ಎರಡು ವೀಳ್ಯದೆಲೆ, ಅಡಿಕೆ ಮತ್ತು ನಮ್ಮ ಉತ್ತುತ್ತಿನ ಇಟ್ಟು ಎರಡು ಬಾಳೆಹಣ್ಣ ಹಣ್ಣು ಮಾಡಿ ಇಟ್ಟೆ. ಅದಾಗಿ ಎರಡು ಅಚ್ಚು ಆ ಕಡೆ ಈ ಕಡೆ ಎರಡು ಬೆಲ್ಲದ ಅಚ್ಚಿಟ್ಟೆ. ಸೊ ಅದನ್ನು ಇಡೋದ್ರಿಂದ ಲಕ್ಷ್ಮಿಗೆ ತುಂಬ ಇಷ್ಟ, ಹಾಗಾಗಿ ಲಕ್ಷ್ಮಿ ಒಲಿದು ಬರ್ತಾಳೆ ಬೆಲ್ಲದ ಅಚ್ಚು ಇಡೋದ್ರಿಂದ ಅಂತ ಹೇಳಿ ಅದನ್ನು ಇಡಬೇಕು. ಸೊ ಅದನ್ನು ಇಟ್ಟು ಹೂವದಿಂದ ಅಲಂಕಾರ ಮಾಡ್ಕೊಳ್ಬೇಕು. ಹೂವದಿಂದ ಅಲಂಕಾರ ಮಾಡಿ ನೆಕ್ಸ್ಟ್ ನಾವು ದೀಪ ಹಚ್ಚಿ ತೆಂಗಿನಕಾಯಿ ಒಡೆದು ಅದಕ್ಕೆ ಪೂಜೆ ಮಾಡಿ, ನಮ್ಮ ಅಡಿಕೆ ತಟ್ಟೆಗೆ ಪೂಜೆ ಮಾಡಿ ಅದನ್ನು ತೊಗೊಂಡೋಗಿ ದೇವ್ರನ್ನ ಪೂಜೆ ಮಾಡಬೇಕು. ದೇವರಿಗೆ ಆರತಿ ಎತ್ತಿ ಅದರಿಂದ ಆಮೇಲೆ ಅದನ್ನ ಅಲ್ಲೇ ಇಟ್ಟು ಕಾಣಿಕೆ ಇಡ್ಬೋದು. ನಾವು ನೂರ ಒಂದು ರೂಪಾಯಿ ಕಾಣಿಕೆ ಇಡ್ಬೋದು ಆ ತಟ್ಟೆ ಒಳಗೆ, ಎಲೆ ಮೇಲೆ ನೂರ ಒಂದು ರೂಪಾಯಿ ಇಡ್ಬೋದು, ಒಂದು ರೂಪಾಯಿ ಇಡ್ಬೋದು, ಎರಡು ರೂಪಾಯಿ ಇಡ್ ಅಲ್ಲ ಎರಡು ರೂಪಾಯಿ ಅಲ್ಲ ಐದು ರೂಪಾಯಿ ಇಡ್ಬೋದು. ಸೊ ನಮ್ಮ ಶಕ್ತಿ ಅನುಸಾರವಾಗಿ ನಾವು ಕಾಣಿಕೆನ ಎಲೆಯಲ್ಲಿಟ್ಟು ದೇವರಿಗೆ ಆರತಿ ಎತ್ತಿ ಎಲ್ಲ ಕಾಯೆಲ್ಲ ಹೊಡೆದಿರ್ತೀವಲ್ಲ, ಸೊ ಅದೆಲ್ಲ ಅದರ ತಟ್ಟೆಲ್ಲ ಇಟ್ಬಿಟ್ಟು ಆರತಿ ಎಲ್ಲ ಇಟ್ಬಿಟ್ಟು ಎಲ್ಲ ಅಲ್ಲೇ ಇಟ್ಟು ದೇವರಿಗೆ ಪ್ರಾರ್ಥನೆ ಮಾಡಿ ನಮ್ಮ ಕರ್ಮಗಳನ್ನೆಲ್ಲ ನಾಶ ಮಾಡಪ್ಪ, ಒಳ್ಳೆ ಏನೋ ಸಮೃದ್ಧಿ ಕೊಡಪ್ಪ ಅಂತ ಹೇಳ್ಕೊಂಡು ನಮ್ಗೆ ಏನೇ ನಮ್ಮ ಇಷ್ಟಾರ್ಥಗಳೇನೇನಿದೆ ಅದನ್ನೆಲ್ಲ ದೇವ್ರ ಹತ್ರ ಬೇಡ್ಕೊಂಡು, ತಪ್ಪು ಮಾಡಿದರೆ ಅದನ್ನೆಲ್ಲ ಕ್ಷಮಿಸ್ಬಿಡು, ಇನ್ನು ಮುಂದೆ ಏನೋ ಒಳ್ಳೆ ದಾರಿ ತೋರಿಸು ಅಂತ ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು.
ದೀಪನ ಅಲ್ಲಿ ಇಟ್ಟು ನಮಸ್ಕಾರ ಮಾಡಿ ವಾಪಸ್ ಬರಬೇಕು. ಸೊ ಇದು ಪ್ರೊಸೀಜರ್ ನಾನು ಫಾಲೋ ಮಾಡಿದ್ದು. ಆ್ಯಂಡ್ ತುಂಬ ಅದು ದೀಪ ಹಚ್ಚಿ ಬಂದಮೇಲೆ ಸ್ವಲ್ಪ ಸಮಾಧಾನ ಇದೆ ನನಗೆ ಮನಸ್ಸಲ್ಲಿ, ಏನೋ ಒಂಥರ ಪಾಸಿಟಿವ್ ಎನರ್ಜಿ ನನಗೆ ಫೀಲ್ ಆಗ್ತಾಯಿದೆ. ಸೊ ಹಾಗೆ ನೀವು ಮಾಡಿ, ತುಂಬ ಒಳ್ಳೆ ಟೈಮ್ ಕಾರ್ತಿಕ ಮಾಸ. ಇನ್ನು ಲಾಸ್ಟ್ ನೆಕ್ಸ್ಟ್ ಮಂಡೇ ಮಾತ್ರ ಬಾಕಿ ಇದೆ, ಸೋಮವಾರ. ಅದಾಗಿ ನಮಗೆ ನೆಕ್ಸ್ಟ್ ಸಿಕ್ಕೋದಿಲ್ಲ, ಮುಗಿಯುತ್ತೆ, ಕಾರ್ತಿಕ ಮಾಸ ಮುಗಿಯುತ್ತೆ. ಸೊ ಈ ಮಂಡೇ ನಮಗೆ ಇದು ಮಾಡ್ಬೋದು. ಇದನ್ನು ದೇವಸ್ಥಾನಕ್ಕೆ ಹೋಗಿ ಮಾಡೋಕ್ಕಾಗದಿರೋರು ಮನೆಯಲ್ಲಿ ತುಳಸಿ ಕಟ್ಟೆ ಎದುರಿಗೂ ಸಹ ಮಾಡ್ಬೋದು, ಅದು ಸಹ ಒಳ್ಳೆಯದು. ಒಟ್ಟು ಮುನ್ನೂರೈವತ್ತೈದು ದೀಪ ಹಚ್ಚಿದ್ರೆ, ಮುನ್ನೂರೈವತ್ತೈದು ಬತ್ತಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಮ್ಮ ಮನೆ ಎದುರುಗಡೆ ಇರೋ ತುಳಸಿ ಕಟ್ಟೆಗೂ ಹಚ್ಬೋದು, because ತುಳಸಿ ದೇವಿನೂ ಈ ಟೈಮಲ್ಲಿ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಿಮ್ಮ ಕೈಯಲ್ಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅಂದರೆ ಮನೆ ಮುಂದೆ ಇರೋ ತುಳಸಿಗೆ ಹಚ್ಚಿ, ತುಂಬ ಒಳ್ಳೆಯದಾಗುತ್ತೆ. ಸೊ ಯಾ, ಇದಾಗಿತ್ತು ಗೈಸ್. ನಾನು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಇನ್ನು, ಸೊ that ನಿಮಗೆ ರೆಫರೆನ್ಸ್ ನಿಮಗೆ ತೊಗೋಬೋದು. ಸೊ ಹಚ್ಚಿ ನೋಡಿ, ನಿಮಗೆ ಏನಾದ್ರು ಒಳ್ಳೆ ಡಿಫ್ರೆನ್ಸ್ ಆದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಈ ಥರ ಏನಾದರೂ ವೀಡಿಯೋಸ್ ಬೇಕಾದರೆ ದಯವಿಟ್ಟು ಸಜೆಸ್ಟ್ ಮಾಡಿ. I am all ready to do it ಅಂತ ಹೇಳ್ತಾ, thank you all for watching. Tata, bye bye, see you.